karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಯೂಟ್ಯೂಬರ್ಗಳನ್ನು ಬಂಧಿಸಿದ ಮಾಗಡಿ ಪೊಲೀಸರು. ಮಾಗಡಿ ಪಟ್ಟಣದ ಕೂಗಳತೆ ದೂರದಲ್ಲಿರುವ ತಟವಾಳು ಗೊಲ್ಲರಹಟ್ಟಿ ಗ್ರಾಮದ ಯುವತಿಯನ್ನು ಅಪಹರಣ ಮಾಡಲೆತ್ನಿಸಿದ ಆರೋಪದ ಅಡಿಯಲ್ಲಿ ಯೂಟ್ಯೂಬರ್ ಒಬ್ಬನನ್ನು ಗ್ರಾಮಸ್ಥರೇ ಹಿಡಿದು ಠಾಣೆಗೆ ಒಪ್ಪಿಸಿದ ಘಟನೆ ನಡೆದಿದೆ. ಈ ಸಂಬಂಧ ಮಾಗಡಿ ಪೊಲೀಸ್ ಠಾಣೆಯಲ್ಲಿ ಇಬ್ಬರ ವಿರುದ್ಧ ಪ್ರಕರಣ ದಾಖಲಾಗಿದ್ದು, ಆರೋಪಿಗಳನ್ನು ಪೊಲೀಸರು ಬಂಧಿಸಿದ್ದಾರೆ. ಹೊಸ ವರ್ಷ ಸಂಭ್ರಮಾಚರಣೆಗೆಂದು ಪಟ್ಟಣದ ಶ್ರೀ ಮೊಬೈಲ್ ಅಂಗಡಿ ಮಾಲೀಕ ವೆಂಕಟೇಶ್ ಎಂಬ ವ್ಯಕ್ತಿ ತಮ್ಮ ತೋಟದಲ್ಲಿ ಯೂಟ್ಯೂಬರ್ ಮತ್ತು ಇನ್ಸ್ಟಾಗ್ರಾಮ್ ರೀಲ್ಸ್ ಮೇಕರ್ಗಳನ್ನು ಆಹ್ವಾನಿಸಿದ್ದು, ಆಹ್ವಾನಿತರಿಗೆ ಭರ್ಜರಿ ಬಾಡೂಟವೂ ಸಹ ಸಿದ್ಧವಾಗಿದ್ದು, ಔತಣಕೂಟದಲ್ಲಿ ಬಾಡೂಟವಲ್ಲದೆ ತರಹೇವಾರಿ ಮದ್ಯವು ಸಂಗ್ರಹಿಸಲಾಗಿತ್ತೆಂದು ತಿಳಿದು ಬಂದಿದೆ. ಕಂಠಪೂರ್ತಿ ಮದ್ಯ ಹಾಗೂ ಬಾಡೂಟ ಸೇವನೆ ಮಾಡಿದ್ದ ಶಿರಾ ಮೂಲದ ಯೂಟ್ಯೂಬರ್ ರವಿ ತೋಟದಿಂದ ತಡರಾತ್ರಿ ಹೊರಗೆ ಬಂದಿದ್ದು, ಗೊಲ್ಲರಹಟ್ಟಿ ಗ್ರಾಮದ ಒಳಗೆ ಪ್ರವೇಶಿಸಿ ಕುಡಿದ ಮತ್ತಿನಲ್ಲಿ ಅಪ್ರಾಪ್ತ ಯುವತಿಯನ್ನು ಸಲಿಗೆಯಿಂದ ಮಾತನಾಡಿ ಪುಸಲಾಯಿಸಿ ಯುವತಿ ಬಾಯಿ ಮುಚ್ಚಿ ತನ್ನ ಕಾರಿನ ಒಳಕ್ಕೆ ಎಳೆದುಕೊಂಡು ಸ್ಥಳದಿಂದ ಪರಾರಿಯಾಗಿದ್ದಾರೆ. ಕುಡಿದ ಅಮಲಿನಲ್ಲಿದ್ದ ಆರೋಪಿ ದಾರಿ ತಿಳಿಯದೆ ಗ್ರಾಮದ ಸುತ್ತಮುತ್ತಲ ಪ್ರದೇಶದಲ್ಲಿಯೇ ಸುತ್ತಾಡಿ ಕೊನೆಗೆ ಮೂತ್ರ ವಿಸರ್ಜನೆಗೆ ಕಾರಿನಿಂದ ಇಳಿದಾಗ ಯುವತಿ ತನ್ನ ಮನೆಯ ಮೊಬೈಲ್ಗೆ ಕರೆ ಮಾಡಿ ತನ್ನನ್ನು ರಕ್ಷಣೆ ಮಾಡುವಂತೆ ಮಾಹಿತಿ ನೀಡಿದ ನಂತರ ಎಚ್ಚೆತ್ತ ಗ್ರಾಮಸ್ಥರು ಗ್ರಾಮದ ಸುತ್ತಮುತ್ತ ಪ್ರದೇಶಗಳಿಗೆ ತಮ್ಮ ವಾಹನಗಳಲ್ಲಿ ತೆರಳುತ್ತಿದ್ದಂಥ ಸಮಯದಲ್ಲಿ ಹುಲಿಯೂರು ದುರ್ಗ ಮಾಗಡಿ ಮುಖ್ಯ ರಸ್ತೆಯಲ್ಲಿ ಅನುಮಾನಗೊಂಡು ರವಿಯ ಕಾರನ್ನು ಅಡ್ಡಗಟ್ಟಿದ್ದಾರೆ. ಗ್ರಾಮಸ್ಥರಿಗೆ ರವಿ ತನ್ನ ಕೃತ್ಯ ಬಯಲಾಗುತ್ತದೆ ಎಂದು ಎಚ್ಚರಗೊಂಡು ಕಾರನ್ನು ಅತಿ ವೇಗವಾಗಿ ಚಾಲನೆ ಮಾಡಿಕೊಂಡು ಮಾಗಡಿ ಕಡೆಗೆ ಹೊರಟಿದ್ದು, ಯುವತಿಯ ಸಂಬಂಧಿಕರು ರವಿಯ ಕಾರನ್ನು ಸಿನಿಮೀಯ ರೀತಿಯಲ್ಲಿ ತಡೆದು ಸೋಮೇಶ್ವರ ಕಾಲೋನಿಯ ಬಳಿ ಅಡ್ಡಗಟ್ಟಿದ್ದರ ಪರಿಣಾಮ ರವಿ ತನ್ನ ಕಾರಿನಿಂದ ತಪ್ಪಿಸಿಕೊಳ್ಳದ ಪರಿಸ್ಥಿತಿ ನಿರ್ಮಾಣವಾಗಿ ಗ್ರಾಮಸ್ಥರ ಕೈಗೆ ಯುವತಿಯ ಸಹಿತ ಸಿಕ್ಕಿಬಿದ್ದಿದ್ದಾನೆ. ನಂತರ ಯುವತಿಯನ್ನು ರಕ್ಷಿಸಿ ಅಪಹರಣ ಮಾಡಲೆತ್ನಿಸಿದ ಯೂಟ್ಯೂಬ್ ರವಿಯನ್ನು ಪೊಲೀಸರ ವಶಕ್ಕೆ ಒಪ್ಪಿಸಿದ ಘಟನೆ ಸಂಭವಿಸಿದೆ. ಈ ಸಂಬಂಧ ಮಾಗಡಿ ಪೊಲೀಸ್ ಠಾಣೆಯಲ್ಲಿ ಪೋಕ್ಸೋ ಮತ್ತು ಅಪಹರಣ ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ತನಿಖೆ ಮುಂದುವರಿಸಿದ್ದಾರೆ. ಆರೋಪಿ ರವಿ ಜೊತೆಯಲ್ಲಿ ತಡರಾತ್ರಿ ಎಣ್ಣೆ ಪಾರ್ಟಿಯಲ್ಲಿ ತೊಡಗಿದ್ದ ಮಂಡ್ಯ ಮೂಲದ ಸಕ್ಕರೆ ನಾಡು ಕೆಂಪ ಎಂಬಾತನಿಗೆ ಮಾಗಡಿ ಪೊಲೀಸ್ ಠಾಣೆಯ ಬಳಿ ಬರುತ್ತಿದ್ದ ಹಾಗೆ ಗ್ರಾಮಸ್ಥರು ಹಿಡಿದು ಧರ್ಮದೇಟು ನೀಡಿದ್ದಾರೆ. ಹೊಸ ವರ್ಷದಂದು ಕುಡಿದ ಅಮಲಿನಲ್ಲಿ ಯುವತಿಯ ಅಪಹರಣ ಹಾಗೂ ಅತ್ಯಾಚಾರಕ್ಕೆ ಯತ್ನಿಸಿದ ಆರೋಪದ ಅಡಿಯಲ್ಲಿ ಹಲವರನ್ನು ವಶಕ್ಕೆ ಪಡೆಯಲಾಗಿದೆ. ಈ ಸಂಬಂಧ ಮಾಗಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಎಸ್ಪಿಯ ಸೂಚನೆಯಂತೆ ಹಲವಾರು ಮಾಹಿತಿಗಳನ್ನು ಆಧರಿಸಿ ವಿಚಾರಣೆ ನಡೆಸಲಾಗುತ್ತಿದೆ. ಈ ಸಂಬಂಧ ಪೋಷಕರು, ಅಂದರೆ ಅಪ್ರಾಪ್ತ ಯುವತಿಯ ಪೋಷಕರು ಮಾಹಿತಿ ನೀಡಿದ್ದಾರೆ.
ನಮ್ಮ ತಂಗಿ ಮನೆ ಫಂಕ್ಷನ್ ನಡೀತಿತ್ತು.
ಹ್ಞೂ.
ನಮ್ಮ ತಂಗಿ ಮನೆ ಫಂಕ್ಷನ್ ನಡೀತಿತ್ತು. ತಂಗಿ ಮನೆ ಫಂಕ್ಷನ್ ನಡೆದಾಗ ಮುಗಿಸ್ಕೊಂಡು ನಾವೆಲ್ಲ ಮುಂದೆ ಬಂದ್ವಿ. ಹಿಂದೆ ಬಂತು ನಮ್ಮ ಹುಡುಗಿ, ಮೂರು ಜನ ಹುಡುಗಿರು ಹಿಂದೆ ಬಂದು ಇಬ್ಬರನ್ನ ಅವ್ರ ಮನೆ ಬಿಟ್ಟರು, ನಮ್ಮ ಚಿಕ್ಕಮ್ಮನ ಮನೆಗೆ. ಇವಳು ಮನೆಗೆ ಹೋಗ್ಬೇಕಾದ್ರೆ ಸಾಬ್ರಪುಳೆ ಕಡೆಯಿಂದ ಕಾರ್ ಬಂದೈತೆ. ಕಾರ್ ಬಂದಾಗ ಇಲ್ಲಿ ವೆಂಕಟೇಶಣ್ಣವರು ಫಂಕ್ಷನ್ ಮಾಡ್ತಾ ಇದ್ದಂತಲ್ಲ, ರಜೆಂಟಲ್ಲಿ ಎಲ್ಲಿ ಅಂತ ಕೇಳಿದ್ದಾರೆ. ಕೇಳಿದಾಗ ನಮಗೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಎಕ್ಸ್ಕ್ಯೂಸ್ ಮೀ, ತೋರಿಸ್ರಿ ಒಂದ್ಸರಿ ಅಂತ ಕೇಳವ್ರೆ. ಕೇಳಿದಾಗ ಡ್ರೈವರ್ ಮಾತಾಡ್ಸ್ಬೇಕಾದ್ರೆ ಪಕ್ಕದಲ್ಲಿದ್ದರು ಇನ್ನೊಬ್ರು ಹೇಳ್ಕೊಂಡಿದ್ದಾರೆ. ಹೇಳ್ಕೊಂಡ್ಮೇಲೆ ನಮ್ಮ ಹುಡುಗಿನ ನಾವು ಆಮೇಲೆ ಮತ್ತೆ ಎಲ್ಲ ಹುಡುಕ್ದ್ವಿ. 4 ಗಂಟೆಗೆ ಫೋನ್ ಬಂತು ನಮ್ಮ ಹುಡುಗಂಗೆ, ಈ ಥರ ಬರ್ರಿ ಅಂತ. ನಮ್ಮ ಹುಡುಗಿ ಮಾತಾಡಿದ್ಮೇಲೆ ಫೋನ್ ಸ್ವಿಚ್ ಆಫ್ ಮಾಡಿಬಿಟ್ರು. ನಾವು ಅಡ್ಡ ಕಾರು ಹೊಡೆದು ಹೋಗಿ, ಈ ಅಪ್ಪ ಏನು ಮಾಡ್ದ, ನಾವು ಹುಡುಗಿನ ಸೇರಿಸಿ ನಮ್ಮ ಕಾರ್ಗೆ ಗುದ್ಕೊಂಡು ಮುಂದೆ ಬಂದ್ಬಿಟ್ಟ. ಮುಂದೆ ಬಂದಮೇಲೆ ಶಿಶುವಾದ ಇದಕ್ಕೆ ಪಾಳೆ ನೆಕ್ಸ್ಟ್ ಬಿಟ್ಟು ಮುಂದೆ ಅಷ್ಟರಲ್ಲಿ ನಮ್ಮ ಹುಡುಗಿ ತೆಳ್ಬಿಟ್ಟ ಕೆಳಗಡೆ. ಕೆಳಗಡೆ ತೆಳೆದ್ಮೇಲೆ ನಾವೇನು ಮಾಡಿದೆ, ನಾನು ಇನ್ನೊಬ್ಬ ತಮ್ಮನ್ನ ಕೆಳಗಡೆ ಇಳಿಸ್ದೆ, ಅಣ್ಣನ ಮಗನ. ಇಳಿದ್ಬಿಡ ನೀನು, ಮಗಿಗೆ ಏನಾಯ್ತು ಅಂದ್ಬಿಟ್ಟು ನಾವು ಹಿಂದೆನೇ ಕಾರು ಫಾಲೋ ಮಾಡ್ದೆ. ಸೋಮೇಶ್ವರ ಕಾಲೋನಿ ಏನು ಮಾಡ್ದೆ, ಅಡ್ಡ ಕಾರು ಹೊಡೆದು. ಅಡ್ಡ ಕಾರು ಹೊಡೆದಾಗ ಏನು ಮಾಡ್ದೆ, ಹಿಂಗೆ ಲೆಫ್ಟ್ಗೆ ಹಾಕೊಂಡು ಹೋಗಿ ಗುದ್ಕೊಂಡ. ಗುದ್ಕೊಂಡ ಮೇಲೆ ಹೋಗಿ ಫಸ್ಟೇ ಹೊಡೆದಿದ್ದು ನಾನೇ. ಈ ಥರ ಮಾಡಿದ್ಯಲ್ಲ, ನಿಂಗೆ ಅಕ್ಕ ತಂಗಿದ್ದೀರಿಲ್ವಾ, ನೀನು ಏನಕ್ಕೆ, ನಿಮ್ದು ಯಾವ ಊರು ಏನು ಅನ್ನೋಕ್ಕೆ, ನಮ್ಮದು ಮಧುಗಿರಿ ಸಿರಾ, ಅಲ್ಲಿಂದ ಏನಕ್ಕೆ ಬಂದಿದೆ ಅದಕ್ಕೆ, ನಮ್ದು ಇದೇ ಕೇಸು, ನೀವು ಒಂದು ಮಾತು ಸುಮ್ಮನೆ ಇದ್ದರೆ ನಾವು 2 ಲಕ್ಷ ದುಡ್ಡು ಕೊಡಿಸ್ತೀವಿ ವೆಂಕಟೇಶಣ್ಣನ ಹತ್ರ, ನಾವು ಇದೇ ಕೇಸ್ ಮಾಡೋದು. ನಾನಾಗೋ ಹೊತ್ತಿಗೆ ನಿಮ್ಮ ಹುಡುಗಿ ಟಚ್ ಮಾಡ್ದಂಗೆ ಬಿಟ್ಟಿದ್ದೀನಿ, ವೆಂಕಟೇಶಣ್ಣ ಆಗಿದ್ರೆ ಇಷ್ಟೊತ್ತಿಗೆ ಯಾವ ದಿವ್ಸಕ್ಕೆ ಮಾರ್ಬಿಡೋರು ಅಂತ ಹೇಳಿದ್ ನಿಜ. ನಾವು ಹೊಡೆದ್ವಿ ಅಣ್ಣ, ಚೆನ್ನಾಗೇ ಹೊಡೆದು. ಹೊಡೆದ್ಬಿಟ್ಟು ಆಮೇಲೆ ಹುಡುಗಿರ ಅಪ್ಪನೇ ಬಂದು, ಬೇಡಮ್ಮ ಕಾನೂನು ಐತೆ, ಕಾನೂನು ಪ್ರಕಾರ ಹೋಗೋಣ ಅಂತ ಹೇಳ್ಬಿಟ್ಟು ಹೇಳ್ಕೊಂಬಂದು ಸ್ಟೇಷನ್.
ಈಗ ಎಲ್ಲಿ ನಡೆಸ್ತಾ ಇದ್ದಿದ್ದವರು ಪಾರ್ಟಿ?
ಇಲ್ಲಿ ನಮ್ಮೂರ ಪಕ್ಕ ರಜೆಂಟಲ್ಲಿ ತಟ್ರೋಳ್ ಗೊಲ್ರಟ್ಟಿ.
ಯಾವ ಊರು? ಯಾರು ಅದು? ಯಾರ್ದು ಒಡೆತನ? ಯಾರ್ದು ಮಾಲೀಕತ್ವ ಯಾರು?
ಏನು ಸರ್, ಅವರು ಯಾರಿಗೋ ಬೇರೆಯವ್ರು ಮಾರಿದ್ರು ನಮ್ಮೂರವರು, ಅವ್ರ ತವಿಂದ ವೆಂಕಟೇಶಣ್ಣ ತಗೊಂಡ್ರು.
ಯಾವ ವೆಂಕಟೇಶು?
ಇದು ಮೊಬೈಲ್ ಅಂಗಡಿ ವೆಂಕಟೇಶಣ್ಣ.
ಹಾಂ, ಈ ಒಟ್ಟಿನಲ್ಲಿ ಹಾಂ.
ನಮಗೆ ರೆಜಲ್ಟ್ ಅಲ್ಲಿ ಇರಬಾರ್ದು ಸರ್.
ಹಾಂ.
ನಮಗೆ ಒಂಟಿವರೆ ಹೆಣ್ಮಕ್ಳು, ನಾವು ಸಾಲಕ್ಕೆ ಕಾಡ್ಗೊಲ್ರು, ನಾವು ರಜಾ ಆದ್ರೆ ಇರಬೇಕು. ಇನ್ನೊಂದು ಮತ್ತೊಂದು ಹೆಣ್ಮಕ್ಳು ಒಂಟಿ ಇರ್ತೀವಿ, ಹೊಲ್ದತ್ರ ಇರ್ತೀವಿ, ಈ ಥರದ್ದು ಇರೋದು ಬೇಡ ಸರ್.
ಈಗ ನಿಮ್ಮ ಊರಿಗೂ ನಿಮ್ಮ ಮನೆಗೂ ಮತ್ತೆ ಆ ರೆಸಾರ್ಟ್ಗೂ ಹತ್ರ ಇದೆಯಾ, ದೂರ ಇದೆಯಾ?
ಹತ್ರ ಇದೆ ಸರ್, ಇದ್ದೇ ಮನೆ ಇಷ್ಟೇ ದೂರ.
ಹಾಂ. ಹಾಂ.
ಏನಕ್ಕೆ ಸುಮ್ಮನೆ ಇದ್ವಿ ಅಂದರೆ, ಅಯ್ಯೋ ಗೊತ್ತಿರೋರು ವೆಂಕಟೇಶಣ್ಣ ಒಳ್ಳೆಯವರು, ಇಂಥ ಕೆಲಸ ಮಾಡಲ್ಲ, ಏನೋ ಫಂಕ್ಷನ್ ಮಾಡ್ಕೋತಾರೆ ಹೊಸ ವರ್ಷ ಅಲ್ವಾ ಅಂತ ಸುಮ್ಮನಿದ್ವಿ. ಈ ಥರ ಕಚಡ ಬುದ್ಧಿ ಮಾಡಿದ್ಮೇಲೆ ನಮಗೆ ಬಿಲ್ಕುಲ್ ಬೇಡ.
ಸರ್, ನಾವು ಕಾಡ್ಗೊಲ್ಲರು. ಇಲ್ಲಿ ನಮ್ಮ ಹೊಲ ಮನೆ ಅಕ್ಕಪಕ್ಕ ಊರೊಳಗೆ. ಆಮೇಲೆ ಇವರು ಹೆಣ್ಮಕ್ಳು ದಂಧೆ ಮಾಡೋದಿಲ್ಲಿ. ಆಮೇಲೆ ಕೆಲವರು ಕಾರಲ್ಲಿ ಮಧ್ಯರಾತ್ರಿಲೆಲ್ಲ ಬರ್ತಾರೆ. ಜೋರಾಗಿ ಸ್ಪೀಕರ್ ಕೊಟ್ಟು ಡ್ಯಾನ್ಸು ಪಾನ್ಸು ಎಲ್ಲ ಮಾಡಿಕೊಂಡವ್ರೆ. ನಮಗಿದು ರೆಸಾರ್ಟ್ ಮಾಡವ್ರೆ ಅಂತ ಗೊತ್ತಿಲ್ಲ. ಇವರು ಬೇರೆ ಕಡೆಯಿಂದ ಹೆಣ್ಮಕ್ಳು ತಗೊಂಬಂದು ಇಲ್ಲಿ ದಂಧೆ ಮಾಡ್ತಾವ್ರೆ. ಇದು ನಮ್ಮೂರೊಳಗೆ ಬೇಡ. ನೀವೇನಾರ ನಮ್ಗೆ ರಕ್ಷಣೆ ಕೊಡಲಿಲ್ಲ ಅಂದರೆ ನಾವೆಲ್ಲ ಸೇರಿ ಚೆಚ್ಚಾಕ್ತೀವಿ ಇದನ್ನು.
ಸ್ಥಳಕ್ಕೆ ಆಗಮಿಸಿದ ಮಾಗಡಿಯ ವಿಧಾನಸಭಾ ಕ್ಷೇತ್ರದ ಶಾಸಕ ಬಾಲಕೃಷ್ಣರವರು ಸಹ ಪೊಲೀಸರಿಗೆ ಸೂಕ್ತ ಮಾಹಿತಿಯನ್ನು ನೀಡಿ ತಕ್ಷಣ ಅವರನ್ನು ಬಂಧಿಸಿ ವಿಚಾರಣೆಗೊಳಪಡಿಸಬೇಕು ಹಾಗೂ ಪ್ರತಿ ವಾರವೂ ಅಲ್ಲಿ ಪಾರ್ಟಿ ನಡೆಯುತ್ತದಂತೆ, ಹಾಗಾಗಿ ಅದನ್ನು ಸೀಸ್ ಮಾಡಬೇಕು ಎಂದು ಸಹ ಪೊಲೀಸರಿಗೆ ತಿಳಿಸಿದ್ದಾರೆ.
ಇನ್ವಾಲ್ವ್ಮೆಂಟ್ ಇಲ್ದೇನೆ ಅವ್ನು ಹೆಂಗ್ ಮಾಡ್ತಾನೆ?
ಟೇಬಲ್ ಮೇಲೆ ಕುಂಡ್ರಿಸ್ಕೊಂಡು ಕೂತವ್ರು
ಅಲ್ಲ, ಅವ್ರಿಗೆ ನಿಮ್ಮ ಇನ್ವಾಲ್ವ್ಮೆಂಟ್ ಇಲ್ದೇ ಅವ್ನು ಹೆಂಗ್ ಮಾಡ್ತಾನ್ರಿ?
ಸ್ಥಳೀಕರು ಯಾರು ನಮ್ಗೆ ಮಾಹಿತಿ ಕೊಟ್ಟಿಲ್ಲ.
ಯಾರು ಮಾಹಿತಿ ಕೊಡ್ಬೇಕು ನಿಮಗೆ? ನೀವು ಪೊಲೀಸ್ನವರು, ನೀವು ಅಷ್ಟು ತಿಳ್ಕೊಳ್ದವ್ರು ಹೆಂಗಪ್ಪ? ಎಲ್ಲಿ ಏನು ನಡೀತದೆ ಅಂತ ನಿಮಗೆ ಗೊತ್ತಾಗ್ಲಿಲ್ಲ ಅಂತಂದ್ರೆ ನೀವು ಪೊಲೀಸ್ ಕೆಲಸ ಅಂದ್ರೆ ಯಾಕೆ? ಸೀರಿಯಸ್ ಆಗಿ ತಗೊಳ್ಳ ಅಂದ್ರೆ ನಾಳೆ ಎಷ್ಟು ಡೈರೆಕ್ಟಾಗಿ ನಾನೇ ಕಂಪ್ಲೇಂಟ್ ಮಾಡ್ತೀನಿ. ನಿಮ್ಗಳಿಗೆಲ್ಲ ಕುತ್ತಿಗೆ ಗೊತ್ತಿದೆ.
5 ಗಂಟೆವರೆಗೂ ಎಲ್ಲ.
ಈಗ ಅದೇನು ಕ್ರಮ ಬೇಕೋ ಅದನ್ನ ತಗೊಂಡು ಕ್ಲೋಸ್ ಮಾಡಿ ಅಷ್ಟೇ. ಅವ್ನು ಏನು ಮಾಡಬೇಕು ಮಾಡಿ.